ತನ್ನ ರಾಕ್ಷಸ ಸೇನೆಯ ಅತಿರಥ ಮಹಾರಥರನ್ನ ಕಳೆದುಕೊಂಡದ್ದಾಯಿತು. ಬಾಹುಬಲಿ ಕುಂಭಕರ್ಣ, ಪ್ರಿಯಪುತ್ರ ಮಹಾಪರಾಕ್ರಮಿ ಇಂದ್ರಜಿತುವನ್ನು ಕಳೆದುಕೊಂಡದ್ದಾಯಿತು. ಈಗ ತಾನೇ ಮತ್ತೊಮ್ಮೆ ಮಹಾಸಂಗ್ರಾಮಕ್ಕೆ ಸಜ್ಜಾದ ರಾವಣ. ಆಯುಧಗಳ ಸಮೇತ ರಾಕ್ಷಸ ಸೇನೆಯು ಸಜ್ಜಾಯಿತು. ಹೇಗಿತ್ತು ಈ ಸಲದ ರಾಮರಾವಣರ ಮುಖಾಮುಖಿ ತಿಳಿಸಿಕೊಡ್ತೀವಿ. ಸ್ಟೋರಿ ನೋಡೋಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. ರಾವಣನ ರಥ ಸಿದ್ಧವಾಯಿತು. ಸಾವಿರ ಕಲಶಗಳ ಸ್ತಂಭದಿಂದ ಶೋಭಿಸುತ್ತಿರುವ ರಥ. ಎಂಟು ಕುದುರೆಗಳನ್ನು ಕಟ್ಟಲಾಗಿದೆ. ರಾವಣನ ಹಿಂದೆ ಮಹೋದರ, ಮಹಾಪಾರ್ಶ್ವ, ವಿರೂಪಾಕ್ಷ ಬೆಂಗಾವಲಿಗಿದ್ದಾರೆ. ರಾಮ ನಿಂತಿರುವ ಉತ್ತರ ದ್ವಾರದ ಮೂಲಕವೇ ಕೋಟೆಯಿಂದ ಹೊರಬರ್ತಿದ್ದಾನೆ ರಾವಣ. ರಾವಣನ ಆಗಮನಕ್ಕೆ ನಿಂತಿದ್ದ ಭೂಪ್ರದೇಶವೇ ಕಂಪಿಸಿತು. ಪಕ್ಷಿಗಳು ವಿಚಿತ್ರವಾಗಿ ಕೂಗಿದವು. ದಿಕ್ಕುಗಳಿಗೆ ಕತ್ತಲೆ ಕವಿದಂತಾಯಿತು. ರಥದ ಧ್ವಜದ ಮೇಲೆ ರಣಹದ್ದೊಂದು ಬಂದು ಕೂತಿತು. ನರಿಗಳು ಊಳಿಟ್ಟವು. ರಾವಣನ ಎಡಗಣ್ಣು ಅದುರಿತು, ಎಡಭುಜವೂ ಅಲುಗಿತು. ಎಲ್ಲವೂ ಸೋಲಿನ ಸಾವಿನ ಸೂಚಕವೇ, ಮಹಾಪಶಕುನಗಳಾಗುತ್ತಿವೆ. ಆದರೆ ರಾವಣ ಮಾತ್ರ ಇದ್ಯಾವುದನ್ನ ಲೆಕ್ಕಿಸದೆ ಹೆಜ್ಜೆ ಇಟ್ಟ. ರಾಕ್ಷಸರ ಜಯಘೋಷ ಕೇಳಿ ವಾನರ ಸೇನೆಯೂ ಚುರುಕಾಯಿತು. ಪರಸ್ಪರ ಮುಖಾಮುಖಿಯಾದ ಎರಡೂ ಸೇನೆಗಳು ಘೋರವಾಗಿ ಕಾದಾಡಲಾರಂಭಿಸಿದವು. ಆದರೆ ರಾವಣನ ಕ್ರೋಧಾಗ್ನಿಯ ಬಾಣಗಳಿಗೆ ವಾನರರು ದಿಕ್ಕಾಪಾಲಾಗತೊಡಗಿದರು. ವಾನರ ಸೇನೆಯನ್ನ ಚೆದುರಿಸಿದವನೇ ರಾಮನ ಮುಂದೆ ನಿಂತ ರಾವಣ. ಇದರ ಮಧ್ಯೆ ಸುಗ್ರೀವನ ಸಿಟ್ಟು ತಾರಕಕ್ಕೇರಿತ್ತು. ರಾವಣನ ಗಮನಭಂಗ ಮಾಡುವ ಸಲುವಾಗಿ ಘೋರ ಯುದ್ಧಕ್ಕಿಳಿದ ಸುಗ್ರೀವ ಗಿರಿ ಶಿಖರಗಳನ್ನ ಹಿಡಿದು, ಮರಗಳನ್ನ ಹಿಡಿದು ರಾವಣನ ಭಂಟ ವಿರೂಪಾಕ್ಷನ ಮೇಲೆ ಬಿದ್ದ. ಮೊದಲು ಅವನ ಕುದುರೆಯನ್ನು ಧ್ವಂಸಗೊಳಿಸಿದ. ಇದಾದ ಮೇಲೆ ವಿರೂಪಾಕ್ಷ ಆನೆಯೇರಿದ. ಆನೆಯನ್ನು ಧರೆಗೊರಗಿಸಿದ ಸುಗ್ರೀವ. ಅಂತಿಮವಾಗಿ ವಿರೂಪಾಕ್ಷನನ್ನೇ ಮುಗಿಸಿಬಿಟ್ಟ ಸುಗ್ರೀವ. ಇದಾದ ಮೇಲೆ ಮಹೋದರನನ್ನೂ ಬಿಡಲಿಲ್ಲ. ರಾವಣನಂತೂ ಅತಿಯಾಗಿ ಕುದ್ದು ಹೋದ. ವಿರೂಪಾಕ್ಷನ ಸಾವಿನಿಂದ ಅವನ ಭಾಗ್ಯಚಕ್ರ ಇನ್ನಷ್ಟು ಮುರಿದಂತಾಯಿತು. ವಿರೂಪಾಕ್ಷ ಮಹೋದರನ ಸಾವು ನೋಡುತ್ತಿರುವಾಗಲೇ ಅತ್ತ ಅಂಗದ ಮಹಾಪಾರ್ಶ್ವನನ್ನು ಮುಗಿಸಿಬಿಟ್ಟ. ಸಿಟ್ಟಿಗೆದ್ದ ರಾವಣ ಸಿಂಹನಾದ ಮಾಡುತ್ತಾ ರಾಮನೆಡೆಗೆ ಧಾವಿಸಿದ. ಆದರೆ ಮಧ್ಯೆ ಅತಿ ದೊಡ್ಡ ಕಪಿಸೇನೆ ಇದೆ, ಇದನ್ನ ಧ್ವಂಸ ಮಾಡಲೇಬೇಕು, ರಾಮನ ಮುಂದೆ ಹೋಗಲೇಬೇಕು ಎಂದುಕೊಂಡವನೇ ಕಪಿ ಸೈನ್ಯದ ಮೇಲೆ ತಾಮಶಾಸ್ತ್ರ ಪ್ರಯೋಗಿಸಿದ. ಮಧ್ಯವಿದ್ದ ತಡೆಗೋಡೆ ಧ್ವಂಸವಾಯಿತು. ಕಂಡ ರಾಮ ಪಕ್ಕದಲ್ಲಿ ಹೊಳೆಯುತ್ತಾ ನಿಂತಿದ್ದಾನೆ ಲಕ್ಷ್ಮಣ. ಸೂರ್ಯಚಂದ್ರರ ನಡುವೆ ರಾಹುವಿನಂತೆ ಧಾವಿಸಲಾರಂಭಿಸಿದ ರಾವಣ ಬಾಣಗಳ ಮಳೆಗರೆಯಲಾರಂಭಿಸಿದ. ಪ್ರತಿಯಾಗಿ ರಾವಣನ ಎಲ್ಲಾ ಬಾಣಗಳನ್ನು ಕತ್ತರಿಸಿ ಬಿಸಾಕಿದ ರಾಮ. ರಾಮನು ರೌದ್ರ ರೂಪದಲ್ಲಿ ಧನಸ್ಸು ಠೇಂಕರಿಸುತ್ತಿದ್ದಾನೆ. ರಾಮನ ಹಣೆಯ ಮೇಲೆ ಬಾಣಗಳ ಮಾಲೆಯನ್ನೇ ಬಿಟ್ಟ ರಾವಣ. ಆದರೆ ವಿಚಲಿತನಾಗದ ರಾಮ ಮಾತ್ರ ರುದ್ರಮಂತ್ರ ಅಭಿಮಂತ್ರಿಸಿ ಬಾಣಗಳನ್ನು ಬಿಡಲಾರಂಭಿಸಿದ.
ಆದರೆ ರಾಮನ ಬಾಣಗಳು ರಾವಣನ ಕವಚವನ್ನು ತಾಗಿ ಕೆಳಗೆ ಬೀಳಲಾರಂಭಿಸಿದವು. ಕವಚ ಇಲ್ಲದ ಜಾಗ, ಹಣೆಗೆ ಒಂದು ಬಾಣ ನೆಟ್ಟ ರಾಮ ಮತ್ತೂ ಅನೇಕ ಬಾಣಗಳನ್ನು ಬಿಟ್ಟ. ರಾಮನ ಈ ಬಾಣಗಳನ್ನು ನಿವಾರಿಸಿದ ರಾವಣ ಅಸುರ ಅನ್ನೋ ಅಸ್ತ್ರವನ್ನು ಅಭಿಮಂತ್ರಿಸಿ ಅನೇಕ ಅನೇಕ ಬಾಣಗಳನ್ನು ಬಿಡಲಾರಂಭಿಸಿದ. ಬೇರೆ ಬೇರೆ ವಿವಿಧ ಪ್ರಾಣಿ ಪಕ್ಷಗಳ ಮುಖವಿದ್ದ ಬಾಣಗಳು ರಾವಣನ ಧನುಸ್ಸಿನಿಂದ ಹೊರಬಂದವು. ರಾಮನು ಪ್ರತ್ಯಸ್ತ್ರವಾಗಿ ಆಗ್ನೇಯಾಸ್ತ್ರವನ್ನು ಬಿಟ್ಟ. ರಾಮನ ಆಗ್ನೇಯಾಸ್ತ್ರದಿಂದ ಹಲವಾರು ಬಾಣಗಳು ಸಿಡಿದವು. ಕೆಲವು ಬಾಣಗಳು ಬೆಂಕಿಯಂತೆ, ಕೆಲವು ಬಾಣಗಳು ಸೂರ್ಯನಂತೆ, ಕೆಲವು ಅರ್ಧಚಂದ್ರಾಕೃತಿಯ ಬಾಣಗಳಂತೆ ಕಂಗೊಳಿಸಲಾರಂಭಿಸಿದವು. ಇಡೀ ಬಾಹ್ಯಾಕಾಶ ರಾಮ ರಾವಣರ ಬಾಣಗಳ ಮಿಂಚಿನಿಂದ ತುಂಬಿ ಹೋಯಿತು. ರಾವಣ ಮತ್ತೊಂದು ಮಾಯಾಸ್ತ್ರ ಪ್ರಯೋಗಿಸಿ ಮುದ್ಗರಗಳು, ಕೂಟ, ಪಾಶಗಳನ್ನು ಆಯುಧಗಳನ್ನಾಗಿ ಪ್ರಕಟಿಸಿದ. ಇದಕ್ಕೆ ಪ್ರತಿಯಾಗಿ ರಾಮ ಗಾಂಧರ್ವಾಸ್ತ್ರವನ್ನು ಪ್ರಯೋಗಿಸಿದ. ರಾವಣನ ಸೌರಾಸ್ತ್ರಕ್ಕೆ ಸಾಮಾನ್ಯ ಬಾಣಗಳಿಂದಲೇ ಉತ್ತರ ಕೊಟ್ಟ ರಾಮ. ಆದರೂ ಅನೇಕ ಅನೇಕ ಬಾಣಗಳನ್ನು ಬಿಟ್ಟ ರಾಮನನ್ನೇ ಗಾಯಗೊಳಿಸುವ ಪ್ರಯತ್ನವನ್ನೂ ಮಾಡಿದ ರಾವಣ. ಲಕ್ಷ್ಮಣನಿಗೆ ವಿಪರೀತ ಸಿಟ್ಟು ಬರಲಾರಂಭಿಸಿತು. ಮೊದಲೇ ಅಣ್ಣನೆಂದರೆ ಮಹಾಭಕ್ತ, ಅಂತಹ ಅಣ್ಣನ ಮೇಲೆ ಇಷ್ಟೊಂದು ಬಾಣ ಪ್ರಯೋಗವೇ? ಸಿಟ್ಟಾದ ಲಕ್ಷ್ಮಣ ತಾನೂ ಆಹ್ವಾನ ಕೊಟ್ಟ. ರಾವಣನ ರಥದ ಧ್ವಜವನ್ನು ಕತ್ತರಿಸಿ ಕೆಡವಿದ ತನ್ನ ಬಾಣಗಳ ಮೂಲಕ. ಇದಾದ ಮೇಲೆ ಇನ್ನೊಂದು ಬಾಣ ಬಿಟ್ಟ. ರಾವಣನ ಸಾರಥಿಯನ್ನೂ ಮುಗಿಸಿದ. ರಾವಣನ ಧನಸ್ಸನ್ನೂ ತುಂಡು ಮಾಡಿದ. ಇದರ ಮಧ್ಯೆ ರಾವಣನ ರಥದ ಕುದುರೆಗಳನ್ನು ತನ್ನ ಗದೆಯಿಂದ ಸಂಹರಿಸಿಬಿಟ್ಟ ತಮ್ಮ ವಿಭೀಷಣ. ಭಗ್ನ ರಥದಿಂದ ಕೆಳಗೆ ಧುಮುಕಿದ ರಾವಣನಿಗೆ ತಮ್ಮ ವಿಭೀಷಣನ ಮೇಲೆ ವಿಪರೀತ ಸಿಟ್ಟು ಬಂದಿತ್ತು. ಈ ವಿಭೀಷಣನನ್ನ ಸಂಹರಿಸಲೇಬೇಕು, ಬೆನ್ನಿಗೆ ಚೂರಿ ಹಾಕಿದವ ಎಂದು ಗರ್ಜಿಸಿದವನೇ ಶಕ್ತ್ಯಾಯುಧವನ್ನ ಪ್ರಯೋಗ ಮಾಡಿದ. ಆದರೆ ಆ ಶಕ್ತಾಯುಧ ವಿಭೀಷಣನನ್ನ ತಲುಪುವ ಮುನ್ನವೇ ಲಕ್ಷ್ಮಣ ಅದನ್ನ ತುಂಡಾಗಿಸಿದ. ಮತ್ತೊಂದು ಪ್ರಬಲ ಶಕ್ತಾಯುಧವನ್ನು ಕೈಗೆತ್ತಿಕೊಂಡ ರಾವಣ ಇನ್ನೇನು ಪ್ರಯೋಗ ಮಾಡಬೇಕು ಎನ್ನುವಷ್ಟರಲ್ಲಿ ಮತ್ತೆ ವಿಭೀಷಣನನ್ನು ಕಾಪಾಡಿದವ ಲಕ್ಷ್ಮಣನೇ. ವಿಪರೀತವಾದ ಬಾಣಗಳ ಮಳೆಗರೆದು ಆಯುಧವನ್ನು ಅಭಿಮಂತ್ರಿಸದಂತೆಯೇ ಮಾಡಿಬಿಟ್ಟ ಲಕ್ಷ್ಮಣ. ಆ ಕ್ಷಣಕ್ಕೆ ರಾವಣನೇ ಮೆಚ್ಚಿಕೊಂಡ. ಲಕ್ಷ್ಮಣನ ಶರವೇಗವನ್ನು ನೋಡಿ ರಾವಣನ ಏಕಾಗ್ರತೆಯನ್ನೇ ಹಾಳು ಮಾಡಿ ಶಕ್ತಾಯುಧ ಪ್ರಯೋಗ ಮಾಡದಂತೆ ಮಾಡಿದೆಯಲ್ಲವೇ, ಮೆಚ್ಚಿದೆ ನಿನ್ನನ್ನ. ನೀನೇನೋ ವಿಭೀಷಣನನ್ನ ಕಾಪಾಡಿದೆ, ಆದರೆ ನಿನ್ನನ್ನು ಕಾಪಾಡುವವರು ಯಾರು? ಹೀಗೆಂದವನೇ ಶತ್ರುಘಾತಿನಿ ಅನ್ನೋ ಶಕ್ತಾಯುಧವನ್ನು ಪ್ರಯೋಗಿಸಿಬಿಟ್ಟ. ಶತ್ರುಘಾತಿನಿ ಅಸ್ತ್ರವಂತೂ ಶತ್ರುಗಳನ್ನು ಸಂಹಾರ ಮಾಡದೆ ಹಿಂದಿರುಗುವ ಶಕ್ತಾಯುಧವಲ್ಲ. ಠೇಂಕರಿಸಿತು ಆ ಶಕ್ತಾಯುಧ. ಪ್ರಳಯಾಂತಕ ಶಬ್ದದೊಂದಿಗೆ ಲಕ್ಷ್ಮಣನೆಡೆಗೆ ಧಾವಿಸುತ್ತಿದೆ. ಮುಂದೇನಾಯಿತು ತಿಳಿಸಿಕೊಡ್ತೀವಿ ಮುಂದಿನ ಸಂಚಿಕೆಯಲ್ಲಿ. ಡಿಯರ್ ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. Thank you.